ಹಾಯ್, ಹಲೋ ಬಾಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಕಿ. ಸ್ನೇಹಿತರೆ, ಆಕ್ಷನ್ ಎಲ್ಲ ಮುಗ್ದಿದೆ. ಸೊ ಈಗ ಎಲ್ಲ ಟೀಮ್ಗಳು ಪ್ಲೇಯಿಂಗ್ 11 ಸೆಟ್ ಮಾಡೋದಕ್ಕೇನೆ ರೆಡಿ ಆಗ್ತಾ ಇದಾವೆ. ಸೊ ಇದ್ರ ಮಧ್ಯೆ ಈ ಒಂದು 6 ತಿಂಗಳಿಂದ ಹಿಂದೆ, ಸೊ ಏನು ಈ ಒಂದು 6 ಮಂತ್ ಇಂದ RCB ಅಭಿಮಾನಿಗಳು ಆಗಿರ್ಬೋದು, ಸೊ KL Rahul ಅವರು ಹೋಮ್ ಕಮಿಂಗ್ ಗೆ ಬರ್ತಾರೆ, RCBಗೆ ಬಂದೇ ಬರ್ತಾರೆ. ಸೊ RCB management ಸಹ ಮಾಕ್ ಆಕ್ಷನ್ ಅಲ್ಲೆಲ್ಲ KL Rahul ನ 30 ಕೋಟಿವರೆಗೂ ಬಿಡ್ ಮಾಡಿ ತಗೊಂತೀವಿ ಅನ್ನೋ ತರ ಆಕ್ಷನ್ ಅಲ್ಲಿ ಮಾಕ್ ಆಕ್ಷನ್ ಅಲ್ಲೂ ಮಾಡಿದ್ರು. ಸೊ ಈ ಒಂದು 6 ತಿಂಗಳಿಂದ ಓಡಾಡ್ತಿದ್ದಂತ ದೊಡ್ಡ ನ್ಯೂಸೇ ಆಗಿತ್ತು, ಸೊ KL Rahul ಅವರು ಹೋಮ್ ಕಮಿಂಗ್ ಗೆ ಬರ್ತಾರೆ ಅಂತ. ಸೊ ಬರೀ ಫ್ಯಾನ್ಸ್ ಅಷ್ಟೆಲ್ಲ, ದಿಗ್ಗಜ ಆಟಗಾರರು, ಸೊ ಏನು ಸ್ಟಾರ್ ಪ್ಲೇಯರ್ಸು, ಸೊ IPL ಆಡಿರುವಂತ ದಿಗ್ಗಜ ಆಟಗಾರರು KL Rahul ಮತ್ತೆ ಬೆಂಗಳೂರಿಗೆ ಬರ್ತಾರೆ ಅಂತ ಸೊ ಒಂದು ರೂಮರ್ಸ್ ಓಡಾಡ್ತಾನೆ ಇತ್ತು. ಸೊ ಇದಕ್ಕೆಲ್ಲದಕ್ಕೂ ಒಂದು RCB ಅವರು ಆಕ್ಷನ್ ಅಲ್ಲಿ ಅದು ಆಗ್ಲಿಲ್ಲ. KL Rahul ಅವ್ರನ್ನ RCB management ಪಿಕ್ ಮಾಡ್ಲಿಲ್ಲ. ಸೊ ಒಂದು ಟೆಕ್ನಿಕಲಿ ನೋಡೋದಾದ್ರೆ RCB management ಯಾಕೆ ರಾಹುಲ್ ಅವ್ರನ್ನ ಪಿಕ್ ಮಾಡಿಲ್ಲ ಅಂತ ನೋಡೋದಾದ್ರೆ, ಸೊ ಇದಕ್ಕೊಂದಷ್ಟು ಜೆನ್ಯೂನ್ ರೀಸನ್ ಇದೆ. ಸೊ ಒಂದು 5 ಜೆನ್ಯೂನ್ ರೀಸನ್ ಇದೆ. ಸೊ ಅದನ್ನ ತಿಳ್ಕೊಳೋದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸೊ KL Rahul ನಮ್ಮ ಕರ್ನಾಟಕದ ಆಟಗಾರ. ಸೊ RCB ಅವರು ಆಕ್ಷನ್ ನಲ್ಲಿ ಯಾಕೆ ಪಿಕ್ ಮಾಡಿಲ್ಲ ಅಥವಾ RCB ಅವರು ಯಾಕೆ ರಾಹುಲ್ಗೆ ಬೈ ಮಾಡ್ಲಿಲ್ಲ ಅಂತ ನೋಡೋದಾದ್ರೆ ಒಂದಿಷ್ಟು ಜೆನ್ಯೂನ್ ರೀಸನ್ಸ್ ಇದಾವೆ. ಆ ಜೆನ್ಯೂನ್ ರೀಸನ್ಸ್ ನ ನಾನು ಇಲ್ಲಿ ಹೇಳ್ತೀನಿ. ಸೊ ಮೊದಲನೇದಾಗಿ ರೀಸನ್ ನಂಬರ್ 1 ಏನಂದ್ರೆ, ಸೊ KL Rahul ಅವರು, KL ರಾಹುಲ್ಗೆ ನಮ್ಮ RCB management ಅವರು ಪರ್ಸ್ ವ್ಯಾಲ್ಯೂನ ಮ್ಯಾಕ್ಸಿಮಮ್ 10 ಕೋಟಿ ಇಟ್ಕೊಂಡಿದ್ರು. ಸೊ ಇವರು ಮ್ಯಾಕ್ಸಿಮಮ್ 10 ಕೋಟಿಗೆ KL ರಾಹುಲ್ಗೆ ಇವರು ಫಿಕ್ಸ್ ಆಗಿದ್ರು. 10 ಕೋಟಿ, 10 ಕೋಟಿವರೆಗೂ ಬಿಡ್ ಮಾಡಿದ್ರು. ಸೊ 10 ಕೋಟಿ ಒಳಗಡೆನೆ ಬಂದಿದ್ರೆ ಎಕ್ಸಾಕ್ಟ್ಲಿ ಪಿಕ್ ಮಾಡ್ತಿದ್ರು. ಸೊ ಯಾಕೆ ಇವರು ಇದ್ದಂತ ಪರ್ಸ್ನಲ್ಲಿ, ಸೊ KL Rahul ಅವ್ರಿಗೆ ಇವರು ಮೈಂಡ್ ಸೆಟ್ ಅಲ್ಲಿ ಹೋಗಿದ್ದು ಕೇವಲ 10 ಕೋಟಿಗೆ ಅಷ್ಟೇ. ಸೊ ಇವರು 10 ಕೋಟಿಗೆ ಏನಾದ್ರು ಬಂದಿದ್ರೆ ರಾಹುಲ್ ಅವರು ಪಿಕ್ ಮಾಡೋರು. ಸೊ 10 ಕೋಟಿಗಿಂತ ಮೇಲೆ 14 ಕೋಟಿಗೆ ಡೆಲ್ಲಿ ಅವ್ರು ಹೋಗಿದ್ದಕ್ಕೆ 14 ಕೋಟಿಗೆ ಡೆಲ್ಲಿಗೆ ಬೈ ಆದ್ರು. ಸೊ ನಂಬರ್ 1 ಇದು. ಸೊ ಏನಕ್ಕೆ ರಾಹುಲ್ ಅವ್ರನ್ನ ಪಿಕ್ ಮಾಡಿಲ್ಲ ಅಂದ್ರೆ, ಇವರ ಮ್ಯಾಕ್ಸಿಮಮ್ ಪರ್ಸು ರಾಹುಲ್ ಅವ್ರಿಗೆ ಇಟ್ಟಿದ್ದಂತ ಪರ್ಸ್ ವ್ಯಾಲ್ಯೂ ಏನಿತ್ತು, ಇವರು ಇಟ್ಟಿದ್ದು ಕೇವಲ 10 ಕೋಟಿ ಅಷ್ಟೇ. ಸೊ ಇನ್ನ ಎರಡನೇದ್ ನೋಡೋದಾದ್ರೆ, ಇಲ್ಲಿ KL Rahul ಅವರು ಓಪನಿಂಗ್ ಸ್ಲಾಟ್ ಅಲ್ಲಿ ಬರುವಂತ ಸ್ಟ್ರೈಕ್ ರೇಟ್. ಸೊ ಯಾಕೆಂದ್ರೆ KL Rahul ಅವ್ರದ್ದು ಈ ಒಂದು LSGಗೆ ಹೋದಾಗಿಂತ ಅವರ ಸ್ಟ್ರೈಕ್ ರೇಟ್ ತುಂಬಾನೇ ಕಡಿಮೆ ಆಗಿದೆ. ಸೊ ಕಡಿಮೆ ಆಗಿದೆ ಅನ್ನೋದ್ಕಿಂತ ಅವ್ರ ಸ್ಟ್ರೈಕ್ ರೇಟು ಮ್ಯಾಟ್ರ್ ಆಗೋದಿಲ್ಲ. ಬಟ್ ಆದ್ರೂ ಸೊ ಪವರ್ ಪ್ಲೇನಲ್ಲಿ ಲಾಸ್ಟ್ 2 ಇಯರ್ಸ್ ಇಂದ ನೋಡೋದಾದ್ರೆ RCBಗೆ ಪವರ್ ಪ್ಲೇನಲ್ಲಿ ರನ್ಸ್ ಕಡಿಮೆನೆ ಬರ್ತಾ ಇದ್ವು ಅಂತಾನೆ ಹೇಳ್ಬೋದು. ಸೊ ಏನು ಪವರ್ ಪ್ಲೇನಲ್ಲಿ 80-70 ರನ್ನು ಸಹ ಈಗ ಕಡಿಮೆ ಆಗ್ತಿದೆ. SRH ಅಂತ ಟೀಮು 100 ರನ್ಸ್ ಪವರ್ ಪ್ಲೇನಲ್ಲೇ ಹೊಡಿತಿರ್ಬೇಕಾದ್ರೆ, ಸೊ ನಾವು ಪವರ್ ಪ್ಲೇನಲ್ಲಿ ಒಂದೊಳ್ಳೆ ಅಟ್ಯಾಕಿಂಗ್ ಕ್ರಿಕೆಟ್ ಆಡ್ಬೇಕಂತಂದ್ರೆ ಒಳ್ಳೆ ಸ್ಟ್ರೈಕ್ ರೇಟ್ ಇರುವಂತ ಬ್ಯಾಟ್ಸ್ಮನ್ ಪಿಕ್ ಮಾಡ್ಬೇಕು ಅಂತ ನೋಡಿದ್ರು. ಸೊ ಅದಕ್ಕೆ ಫಿಲ್ ಸಾಲ್ಟ್ ಅಂತವ್ರನ್ನ ಪಿಕ್ ಮಾಡಿದ್ದು. ಸೊ ರಾಹುಲ್ ಅವರ ಸ್ಟ್ರೈಕ್ ರೇಟ್ ಕಡಿಮೆ ಇರೋದ್ರಿಂದನೂ RCB ಅವರು ಸೊ ಪಿಕ್ ಮಾಡೋದಕ್ಕೆ ನೋಡ್ಲಿಲ್ಲ. ಇನ್ನ ಮೂರನೇದ್ ನೋಡೋದಾದ್ರೆ, ಇವರು ಸದ್ಯಕ್ಕೆ ಈಗ ಇಂಟರ್ನ್ಯಾಷನಲ್ ಕ್ರಿಕೆಟ್ ನಲ್ಲಿ ಟೆಸ್ಟ್ ಅಲ್ಲಿ ಮಾತ್ರ ಕಾಯಂ ಆಟಗಾರರಾಗಿದ್ದಾರೆ. ಸೊ ಇನ್ನು ODI ಇನ್ನೂ ಔಟ್ ಆಗ್ತಾ ಇದಾರೆ. ಇನ್ನು T20 ಅಂತೂ ಗೌತಮ್ ಗಂಭೀರ್ ಕೋಚ್ ಆದಾಗಿಂದ ಬರೀ ಹೊಡಿ ಬಡಿ ಆಟಗಾರರನ್ನೇ ಆಡಿಸ್ತಾ ಇದ್ದಾರೆ. ಸಂಜು ಸ್ಯಾಮ್ಸನ್, ಅಭಿಷೇಕ್ ಶರ್ಮಾ, ಸೊ ತಿಲಕ್ ವರ್ಮಾ, ಸೊ ಈ ತರದ ಪ್ಲೇಯರ್ನ, ಸೊ ಹೊಡಿ ಬಡಿ ಆಡೋ ಪ್ಲೇಯರ್ಸ್ ನೇ ಆಡ್ತಾ ಇದಾರೆ. ಸೊ ಇಂಟರ್ನ್ಯಾಷನಲ್ ಕ್ರಿಕೆಟ್ T20 ನಲ್ಲೂ ಸಹ ಇವರು ಕ್ಲಿಕ್ ಆಗಿ ಆಡ್ತಾ ಇಲ್ಲ, ಫಾರ್ಮಲ್ ಇಲ್ಲ ಅನ್ನೋದು ಕೂಡ RCB ಅವರು ಪಿಕ್ ಮಾಡದೇ ಇರೋದಕ್ಕೆ ಇದೊಂದು ಸಹ ದೊಡ್ಡ ಕಾರಣನೇ ಆಗಿರುತ್ತೆ. ಇನ್ನ ನಂಬರ್ 4 ನೋಡೋದಾದ್ರೆ, ಸೊ ನಮ್ಮ ಕನ್ನಡಿಗರ ಎಮೋಷನ್, ಕರ್ನಾಟಕದ ಎಮೋಷನ್. ಸೊ KL Rahul ನಮ್ಮ ಕನ್ನಡದ ಹುಡುಗ. ಸೊ ನಮ್ಮ ಮನೆ ಹುಡುಗ, ಮೊನ್ನೆ ನಮ್ಮ ಮನೆ ಮಗ ನಮ್ಮ ಟೀಮ್ಗೆ ಬರ್ತಾನೆ ಅನ್ನೋದು ನಮ್ಗಷ್ಟೇ ಎಮೋಷನ್. ಸೊ ಇದು ನಮ್ಗಷ್ಟೇ. KL Rahul ಅಂದ್ರೆ ನಮ್ಗೊಂದು ಭಾವನೆ. ಸೊ ಈ ಒಂದು ಭಾವನೆ ಸೊ ನಿಜವಾಗ್ಲೂ RCB management ಅವ್ರ ಹತ್ರ ಇಲ್ಲ. ಸೊ ಇಲ್ಲಿ IPL ಫ್ರಾಂಚೈಸಿಗಳು ನೋಡೋದೇನಂದ್ರೆ, ಸೊ ಎಮೋಷನ್, ಫೀಲಿಂಗ್ಸು ಎಲ್ಲ ನಾವು ಅಷ್ಟೇ ಫ್ಯಾನ್ಸು. ಸೊ ನಮ್ಮ ಪ್ಲೇಯರು KL Rahul ನಮ್ಮ ಹುಡುಗ, ದೇವದತ್ ಪಡಿಕಲ್ ನಮ್ಮ ಹುಡುಗ ಅಂತ ಹೇಳೋದು ನಮ್ಮ ಕನ್ನಡಿಗರಾಗಿರ್ಬೋದು, ನಾವಾಗಿ ಅಭಿಮಾನಿಗಳಷ್ಟೇ. ಸೊ ಫ್ರಾಂಚೈಸಿ ಅವರ ಮೈಂಡ್ ಸೆಟ್ ನಲ್ಲಿ ಇದು ಯಾವ್ದು ಇರಲ್ಲ. ಯಾಕೆಂದ್ರೆ IPL ಅಂತ ಬಂದ್ರೇನೆ, ಫ್ರಾಂಚೈಸಿ ಅಂತ ಬಂದ್ರೆ ಅದೊಂದು ದೊಡ್ಡ ಬಿಸ್ನೆಸ್. ಸೊ ಅವರು ಬಿಸ್ನೆಸ್ ಮಾಡೋದಕ್ಕೆ ನೋಡ್ತಾರೆ ಹೊರತು ಎಮೋಷನ್ ನೋಡೋದಿಲ್ಲ. ಸೊ ಈ ಎಮೋಷನ್ ನೋಡದೆ ಇರೋದು ಕೂಡ ಒಂದು ಕಾರಣ. ಅವ್ರ ಎಮೋಷನ್ ಯಾವುದೇ ಕಾರಣಕ್ಕೂ ನೋಡಿಲ್ಲ, ಅವರು ಸಾಲಿಡ್ ಆಗಿರುವಂತ ಪ್ಲೇಯರ್ನ ಪಿಕ್ ಮಾಡೋದಕ್ಕೆ ನೋಡ್ತಾ ಇದ್ರು. ಇದು ಕೂಡ ಒಂದು ರೀಸನ್. ಇನ್ನ ಐದನೇ ರೀಸನ್ ನೋಡೋದಾದ್ರೆ, ಇಲ್ಲಿ ಇವರು ಆಲ್ರೆಡಿ ನಮ್ಮ ಕಿಂಗ್ ಕೊಹ್ಲಿನ ಕ್ಯಾಪ್ಟನ್ ಮಾಡ್ಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಸೊ ಅದಕ್ಕೆ ಈಗ ರಾಹುಲ್ ಅವರು ಕೂಡ LSG ಅಲ್ಲಿ ಕ್ಯಾಪ್ಟನ್ ಆಗಿದ್ರು. ಸೊ ಈಗ ಬೆಂಗಳೂರು ಬಂತು ಅಂದ್ರೆ ಅವರು LSG ಅನ್ನ ಬಿಟ್ಟು ಬೇರೆ ಟೀಮ್ ಬರ್ತಿದ್ದಾರೆ ಅಂದ್ರೆ ನಾನು ಕ್ಯಾಪ್ಟನ್ ಆಗ್ತಿದ್ದೀನಿ ಅಂತಾನೆ ಪ್ರೂವ್ ಮಾಡ್ಕೋಬೇಕು. ಸೊ ಇಲ್ಲಿ KL ಅಲ್ಲ, ಸಾರಿ, ನಮ್ಮ viratkohli ಅವರು ಇರೋದ್ರಿಂದ ಸೊ ಇವ್ರಿಗೆ ಕ್ಯಾಪ್ಟನ್ ಕೊಡ್ಬೇಕು ಕೊಹ್ಲಿ ಅಂತ ಇವರು ಫಿಕ್ಸ್ ಆಗವ್ರು. ಸೊ ರಾಹುಲ್ನ ತರೋದು ತಂದು ಮತ್ತೆ ಕ್ಯಾಪ್ಟನ್ ಕೊಡದೆ ಇರೋದು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಕ್ಯಾಪ್ಟನ್ ಇರೋದ್ರಿಂದ KL Rahul ಅವ್ರಿಗೆ ಜಾಸ್ತಿ ಮಣೆ ಹಾಕಿಲ್ಲ ಅಂತಾನೆ ಹೇಳ್ಬೋದು.
ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು KL Rahul ಅವ್ರನ್ನ ಯಾಕೆ RCB ಪಿಕ್ ಮಾಡಿಲ್ಲ ಅಥವಾ ಬೈ ಮಾಡಿಲ್ಲ ಅನ್ನೋದಕ್ಕೆ ಕಾರಣಗಳು. ಸೊ ಏನೇ ಇರ್ಲಿ, ಸೊ KL Rahul ಬಗ್ಗೆ ಒಳ್ಳೆ ಸ್ಟ್ರೈಕ್ ರೇಟು ಎಲ್ಲಾನು ಚೆನ್ನಾಗೇ ಇರ್ಲಿ. ಸೊ ಈಗ ಹೋಗಿರುವಂತ ಡೆಲ್ಲಿ ತಂಡಕ್ಕೆ KL Rahul ಅವರು ಚೆನ್ನಾಗೇ ಆಡ್ಲಿ, ಸೊ ಅದ್ಭುತವಾಗಿ ಆಡ್ಲಿ ಈ IPL ಅಲ್ಲಿ. ಮತ್ತೊಂದು KL Rahul ಅವ್ರಿಗೆ ಮೈಲಿಗಲ್ಲಾಗ್ಲಿ, ಸೊ ಒಳ್ಳೆ ಯಶಸ್ಸು ಸಿಗ್ಲಿ ಅಂತಾನೆ ಹೇಳೋಣ. ಯಾಕಂದ್ರೆ ನಮ್ಮ ಕನ್ನಡಿಗ. RCB ಅವರು ಏನು ದೇವದತ್ ಪಡಿಕ್ಕಲ್ ಮತ್ತೆ ಮನೋಜ್ ಭಾಂಡಗೆ ಅವ್ರನ್ನ ತಗೊಂಡಿರ್ಬೋದು. ಸೊ ಆದ್ರೆ ಅವ್ರು ಯಾವುದೇ ಕಾರಣಕ್ಕೂ ಕರ್ನಾಟಕದ ಆಟಗಾರರು ಅಂತ ತಗೊಂಡಿಲ್ಲ ಅಥವಾ ಕನ್ನಡಿಗರು ಅಂತಾನು ತಗೊಂಡಿಲ್ಲ. ಸೊ ಅವ್ರಿಗೆ ಬೈ ಮಾಡೋದಕ್ಕೆ ಒಂದು ಒಳ್ಳೆ ಸ್ಟೀಲ್ ಪಿಕ್ಕಲ್ ಸಿಕ್ಕಿದ್ರು. ಸೊ ಬ್ಯಾಕಪ್ ಗೆ ಬೇಕಿತ್ತು, ಸೊ ಅದಕ್ಕೆ ತಗೊಂಡ್ರು. ಮನೋಜ್ ಭಾಂಡಗೆ ಅವರು 30 ಲಕ್ಷಕ್ಕೆ ಅವರು ಕೇಪಬಲ್ ಇರುವಂತ ಆಟ ಪ್ಲೇಯರು. ಮಹಾರಾಜ ಟ್ರೋಫಿನಲ್ಲಿ ಅವರ ಎಬಿಲಿಟಿನ ತೋರಿಸಿದ್ರು. ಸೊ ಹಂಗಾಗಿ ಇವರು ಬೈ ಮಾಡಿದಾರೆ ಅಷ್ಟೇ. ಕನ್ನಡಿಗರು ಅಂತ ಯಾವುದೇ ಕಾರಣಕ್ಕೂ ಬೆಂಗಳೂರವರು ಮನೋಜ್ ಭಾಂಡಗೆ ಆಗ್ಲಿ ದೇವದತ್ ಪಡಿಕ್ಕಲ್ ಅವ್ರನ್ನ ತಗೊಂಡಿಲ್ಲ. ಸೊ ಕನ್ನಡಿಗರು, ನಮ್ಮ ಕರ್ನಾಟಕದ ಪ್ಲೇಯರು ಯಾವುದೇ ಟೀಮಲ್ಲಿ ಇದ್ರು ಸಹ ಅವ್ರು ಚೆನ್ನಾಗ್ ಆಡ್ಲಿ. ಸೊ ಅವ್ರಿಗೂ ಕೂಡ IPL ಅಲ್ಲಿ ಒಳ್ಳೆ ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ, ಸೊ ಇದಿಷ್ಟು KL Rahul ಅವ್ರನ್ನ ಏನಕ್ಕೆ RCB ಅವರು ತಗೊಂಡಿಲ್ಲ ಅನ್ನೋದ್ರ ಬಗ್ಗೆ ಆಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye bye, tata.